ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಕಾಟೇರಮ್ಮನ ಸನ್ನಿಧಾನದಲ್ಲಿ ಬ್ರಹ್ಮಾಂಡ ಗುರುಗಳ ಆಗಮನ ಇತ್ತು. ಬಹಳ ಅದ್ಭುತವಾಗಿತ್ತು ಗೈಸ್. ಹೆಂಗಿತ್ತು ಅಂದರೆ ನಾನು ಹೇಳಲಿಕ್ಕೆ ಸಾಧ್ಯವಿಲ್ಲ, ಅಷ್ಟೊಂದು ಅದ್ಭುತವಾಗಿತ್ತು. ಬ್ರಹ್ಮಾಂಡ ಗುರುಗಳು ಇಲ್ಲಿ ಪೂಜೆ ಮಾಡಿ ಎಲ್ಲ ನೋಡಿ ಈ ದೇವಸ್ಥಾನದಲ್ಲಿ ಏನು ವಿಶೇಷತೆಗಳಿದೆ, ಯಾಕೆ ಪ್ರತಿಷ್ಠಾಪನೆ ಆಗಿದೆ ಎಲ್ಲವನ್ನು ಸಹ ಒಂದು ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದಾರೆ. ಈ ವಿಡಿಯೋನ ದಯವಿಟ್ಟು ಮಿಸ್ ಮಾಡಬೇಡಿ, ಯಾಕಂದರೆ ನಿಮಗೆ ತಿಳ್ಕೊಳ್ಳೋದು ಕಾಟೇರಮ್ಮನ ಬಗ್ಗೆ ಆಗಲಿ ಯಾವುದೇ ಒಂದು ದೇವರದ ವಿಷಯ ತಿಳ್ಕೊಬೇಕಂದ್ರೆ ಬ್ರಹ್ಮಾಂಡ ಗುರುಗಳು ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಈ ವಿಡಿಯೋನ ಮಿಸ್ ಮಾಡಬೇಡಿ. ಇನ್ನು ಮುಂದಕ್ಕೆ ಏನೇನು ಇಲ್ಲಿ ನಡೆಯುತ್ತೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ನಿಮಗೆ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ನಾಲ್ಕು ಜನಕ್ಕೆ ತಿಳಿಸಿ ಅಂತ ಹೇಳ್ತಾ ಜೈ ಕಾಟೇರಮ್ಮ. ಇವಾಗ ಬನ್ನಿ ನಾವೆಲ್ಲ ನೋಡೋಣ ಬ್ರಹ್ಮಾಂಡ ಗುರುಗಳು ಏನು ಹೇಳ್ತಾರೆ ಎಲ್ಲವನ್ನು ನಾವು ಕೇಳಿ ತಿಳ್ಕೊಳ್ಳೋಣ. ಒಂದು ಸನ್ನಿಧಾನಕ್ಕೆ ಹೋದರೆ ಏನು ಲಾಭ ಆಗುತ್ತೆ, ಏನು ನಡೆಯುತ್ತೆ ನಮ್ಮ ಜೀವನದಲ್ಲಿ, ಏನು ಕಾಟೇರಮ್ಮನ ಪ್ರಭಾವ ಇರುತ್ತೆ, ಅವ್ರಿಗೆ ಪೂಜೆ ಮಾಡಿದ್ರೆ ಏನಾಗುತ್ತೆ ಎಲ್ಲವನ್ನು ಒಂದು ಇದರಲ್ಲಿ ಅವರೆಲ್ಲ ತಿಳ್ಕೊಟ್ಟಿದ್ದಾರೆ. ಅದನ್ನು ನಾವು ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ವರದಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಕಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿವೃದ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲ ದೈವಾನುಗ್ರಹ ಭಕ್ತ ಪ್ರಿಯರೇ, ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಇಡೀ ಜೀವನ ಜಗತ್ತಲ್ಲಿ ಜಗನ್ಮಾತೆಯನ್ನು ಬಿಟ್ಟು ಯಾರು ಎಲ್ಲೂ ಒಂದು ಹುಲ್ಕಡ್ಡಿ ಕೂಡ ಅಲ್ಲಾಡಕ್ಕೆ ಸಹಾಯ ಆಗೋದಿಲ್ಲ ಅಂತ ಹೇಳುತ್ತೆ. ಆದರೆ ಕಲಿಯುಗದ ಕಾಲಕ್ಕೆ ಪ್ರತಿಯೊಂದು ಗ್ರಾಮದಲ್ಲೂ, ಪ್ರತಿಯೊಂದು ಜಿಲ್ಲೆಯಲ್ಲೂ, ಪ್ರತಿಯೊಂದು ತಾಲೂಕಲ್ಲೂ, ಪ್ರತಿಯೊಂದು ವಿಶೇಷವಾಗಿರ್ತಕ್ಕಂಥ ರಾಜ್ಯದಲ್ಲಿ ಜಗತ್ ಪ್ರಸಿದ್ಧವಾಗಿರ್ತಕ್ಕಂಥ ಅಮ್ಮನವರ ಸಾನ್ನಿಧ್ಯ ಹೆಚ್ಚಾಗ್ತಾ ಹೋಗುತ್ತೆ. ಊರು ಒಳಗಿರ್ತಕ್ಕಂಥ ಮಾರಮ್ಮ ಬಿಟ್ಟರು ಊರಿಂದ ಆಚೆ ಇರೋ ಆಂಜನೇಯ ಬಿಡೋದಿಲ್ಲ ಅಂತ ಹೇಳುತ್ತೆ. ಈ ಶಾಸ್ತ್ರ, ಈ ವಿಶೇಷವಾಗಿರ್ತಕ್ಕಂಥ ಜ್ಞಾನ ಸಂಪಾದನೆಯನ್ನು ಮಾಡತಕ್ಕಂಥದ್ದು ಸರ್ವದಾ ವಿದ್ಯಾನುಗ್ರಹವನ್ನು ಕೊಡ್ತಕ್ಕಂಥ ನೀಲಾ ಸರಸ್ವತಿ. ಅದಕ್ಕೆ ಅವಳನ್ನ ವಾಗ್ದೇವಿ ಪೇಚಿಯಮ್ಮ ಅಂತ ಕರೀತಾರೆ. ಇಂಥ ಒಂದು ವಿಶೇಷವಾಗಿರ್ತಕ್ಕಂಥ ಮಹಾಕಾಳಿ ಕಾಳಿಕಾದೇವಿಯನ್ ಮಹಾ ರುಂಡಮಾಲಿನ್ಯೇ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಅಂತ ಅಂದ ರುಂಡಮಾಲಿನ್ಯ ಹಾಕೊಂಡಿರ್ತಕ್ಕಂಥ ಕಾಳಿಕಾದೇವಿ ಕಾಟೇರಮ್ಮನಾಗಿರ್ತಕ್ಕಂಥ ಅವತಾರ ಇದು. ವಿಶೇಷವಾಗಿರ್ತಕ್ಕಂಥ ಸಪ್ತಮಾತೃಕೆಯರಿಗೆ ತಾಯಿಯಾಗಿರ್ತಕ್ಕಂಥ ಜಗನ್ಮಾತೆಯು ಸಪ್ತಮಾತೃಕೆ ಸಂಚಾರದಲ್ಲಿ ಒಂದೊಂದು ಕ್ಷೇತ್ರದಲ್ಲೂ ಒಂದು ವಿಶೇಷವಾಗಿರ್ತಕ್ಕಂಥ ಸಾನ್ನಿಧ್ಯ ಇರುತ್ತೆ.
ಕೋಲಾರಲ್ಲಿ ಕೋಲಾರಮ್ಮನ ಜೊತೆ ಇರತಕ್ಕಂಥ ಮಾಹೇಶ್ವರಿ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಇದೇ ರೀತಿಯಾಗಿರ್ತಕ್ಕಂಥ ಮುಳುಬಾಗಿಲಲ್ಲಿ ಸಪ್ತಮಾತೃಕೆಯಲ್ಲಿರ್ತಕ್ಕಂಥ ವಿಶೇಷದಲ್ಲಿರ್ತಕ್ಕಂಥವಳು ಕೌಮಾರಿ ರೂಪದಲ್ಲಿರ್ತಕ್ಕಂಥದ್ದು. ಹಾಸನಾಂಬೆಯಲ್ಲಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥವಳು ಬ್ರಾಹ್ಮಿ ಸ್ವರೂಪದಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥವಳು. ಹೀಗೆ ಸಪ್ತಮಾತೃಕರು ಬೇರೆ ಬೇರೆ ರೂಪದಲ್ಲಿದ್ದಾಗ ಅವಳ ಜೊತೆ ಅಮ್ಮನವರು ಸಂಚಾರ ಇದ್ದೇ ಇರುತ್ತೆ. ಅದೇ ರೀತಿಯಾಗಿರ್ತಕ್ಕಂಥ ಈ ದೊಡ್ಡಗುರ್ಕಿಯ ಕ್ಷೇತ್ರದಲ್ಲಿ ಗಂಗಮ್ಮ ಪ್ರಸಿದ್ಧವಾಗಿರ್ತಕ್ಕಂಥದ್ದು ಸಪ್ತಮಾತೃಕೆಯ ಜೊತೆಗೆ. ಅದಕ್ಕೆ ಇಲ್ಲಿ ಕಾಟೇರಮ್ಮ ಗಂಗಮ್ಮ ಸಮೇತವಾಗಿರ್ತಾಳೆ. ಆದರೆ ಇಂಥ ಒಂದು ಕ್ಷೇತ್ರಕ್ಕೆ ಋಣಾನುಬಂಧ ರೂಪೇಣ ಪಶುಪತಿ ಪತ್ನಿ ಸುತಾಲಯ ಅಂತ ಕರೀತಾರೆ. ಒಂದು ಋಣ ಇದ್ರೆ ಮಾತ್ರ ಸಾನ್ನಿಧ್ಯ. ಹಂದಿಯಾಗಿ, ನಾಯಾಗಿ, ಬೆಕ್ಕಾಗಿ, ಹಾವಾಗಿ ಎಲ್ಲಾ ರೀತಿಯಾಗಿರ್ತಕ್ಕಂಥ ಎಂಬತ್ನಾಲ್ಕು ಲಕ್ಷ ಯೋನಿಕೂಟಗಳೆಲ್ಲ ಹುಟ್ಟು ಬೆಳೆಸಿ ಬಂದಿರತಕ್ಕಂಥ ಒಂದು ಕ್ಷೇತ್ರ. ಆ ಹುಟ್ಟು ಬಂದಿರತಕ್ಕಂಥ ಈ ಕ್ಷೇತ್ರದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಸಾನ್ನಿಧ್ಯ ಆ ಕ್ಷೇತ್ರಕ್ಕೆ ಬರಲೇಬೇಕು ಅಂತಿದ್ದಾಗ ಅದು ಅವಳ ಋಣ, ಅವಳ ನಿಶ್ಚಯ ಇದ್ರೆ ಮಾತ್ರ ಸಾಧ್ಯ. ಅದಕ್ಕೆ ಶತ್ರು ಸಂಹಾರ ಸ್ವರೂಪವಾಗಿ ಕೂತಿರ್ತಕ್ಕಂಥ ಅಮ್ಮನವರು ಇಲ್ಲಿ ವಿಶೇಷ ಸ್ಮರಣೆಯನ್ನ ಮಾಡಿಕೊಂಡ್ರೆ ಶತ್ರು ಸಂಹಾರ ಆಗೋದು ಸತ್ಯ. ಕಾರ್ಯಸಿದ್ಧಿ ಆಗ್ತಕ್ಕಂಥ ಅಡಚಣೆಗಳಿದ್ದಾಗ ಮಧ್ಯದಲ್ಲಿ ಸಿದ್ಧಿಯಾಗಕ್ಕೆ ಅವಕಾಶವನ್ನು ಮಾಡಿಕೊಡ್ತಾಳೆ. ಎಲ್ಲ ಕೈಗೆ ಬಂದಿದ್ದು ಬಾಯಿಗೆ ಬಂದಿಲ್ಲ ಅನ್ನೋ ಕೊನೇ ಸಮಯದಲ್ಲಿ ಆಗದೆ ಇರತಕ್ಕಂಥ ಕೆಲಸ ಏನಾದರೂ ಇದ್ದರೆ ಈ ಕ್ಷೇತ್ರ ದೊಡ್ಡಗುರ್ಕಿ ಅನ್ನೋ ಗ್ರಾಮದಲ್ಲಿ ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕಾಟೇರಮ್ಮನ ಹೆಸರಲ್ಲಿ ನಾಗಲಕ್ಷ್ಮಿ ಸಮೇತವಾಗಿ ಕೂತಿರತಕ್ಕಂಥ ಅಮ್ಮನವರು. ಇಲ್ಲಿ ನವನಾಗಗಳ ಪ್ರತಿಷ್ಠಾಪನೆ ಆಗುತ್ತೆ. ಸುಬ್ರಹ್ಮಣ್ಯ ಸಂಚಾರವಾಗಿರ್ತಕ್ಕಂಥ ಅವಕಾಶ ಗಂಗಮ್ಮ ಸಮೇತ. ಅದಕ್ಕೆ ಗಂಗಾ ಸುತಾನುಗ್ರಹ ಪ್ರಾಪ್ತಿರಸ್ತು ಅಂತ ಕರಿತೀವಿ. ಜಾನುಪುತ್ರೀಂ ನದೀಂ ಶ್ರೇಷ್ಠಾಂ ಶುಭ್ರಾಂ ಮಕರವಾಹನಾಂ ದ್ವಿಭುಜಾಂ ಪದ್ಮಕುಂಬಾಢ್ಯಂ ಗಂಗಾದೇವಿಂ ಭಜಾಮ್ಯಹಂ. ಇಲ್ಲಿಂದ ತುಂಬಾ ಹತ್ತಿರದಲ್ಲಿರ್ತಕ್ಕಂಥದ್ದು ಸಾಕ್ಷಾತ್ ಮುಳುಬಾಗ್ಲಿರ್ತಕ್ಕಂಥ ಆಂಜನೇಯ, ಪಕ್ಕದಲ್ಲಿರ್ತಕ್ಕಂಥ ಮಹಾಗಣಪತಿ. ಅದೇ ಕ್ಷೇತ್ರದಲ್ಲಿ ಶನೇಶ್ವರನು ಸಂಕಲ್ಪ ಮಾಡ್ಕೊಂಡಿದ್ದ. ಶನೇಶ್ವರನು ಸಂಕಲ್ಪ ಮಾಡ್ಕೊಂಡಿರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಕೇತು ಸಂಚಾರವಾಗುವ ಸಮಯದಲ್ಲಿ ಕೇತು ಪರಿವರ್ತನೆ ಆಗ್ಬೇಕು. ಆಗ ಕೇತು ಮೋಕ್ಷವನ್ನು ಕೊಡ್ತೀನಿ ಅಂದ. ಅಲ್ಲಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಶ್ರೀನಿ ಶ್ರೀನಿವಾಸ ಸಮೇತ ಶ್ರೀದೇವಿ ಭೂದೇವಿಯ ಸಮೇತವಾಗಿ ಚೆನ್ನಕೇಶವ ಪ್ರತಿಷ್ಠಾಪನೆ ಆಗ ನಾಗಲಿಂಗೇಶ್ವರನಾಗಿ ಪ್ರತಿಷ್ಠಾಪನೆ ಆಗಬೇಕು ಅಂದಾಗ ಕ್ಷಮಾದೇವಿಯಾಗಿರ್ತಕ್ಕಂಥವಳು, ಸರ್ವದಾ ಕ್ಷಮಿಸ್ತಕ್ಕಂಥವಳು ಕ್ಷಮದಾಂಬಿಕಾ ಅಂತ ಕೂತ್ಕೊಂಡ್ಳು. ಅದಾದ ಮೇಲೆ ಇರ್ತಕ್ಕಂಥ ಮಹಾಗಣಪತಿ ಸಾನ್ನಿಧ್ಯವನ್ನ ಇಲ್ಲಿ ಶನಿಯ ಮೇಲೆ ಕಾಲಿಟ್ಕೊಂಡು ಗಣಪತಿ ಸಂಚಾರ ಮಾಡ್ಕೊಂಡು ಬರ್ತಾನೆ. ಕುಬೇರನ ಮನೆಗೆ ಹೋಗಿರ್ತಾನೆ. ಕುಬೇರನಿಗೆ ದುರಹಂಕಾರವಾಗಿರುತ್ತೆ. ಆ ದುರಹಂಕಾರ ಧ್ವಂಸ ಮಾಡಿದ ಮೇಲೆ ಬರ್ತಾ ಇರ್ತಾನೆ. ಬರೋ ಸಮಯಕ್ಕೆ ಶನೇಶ್ವರನು ನಿನ್ನ ಸೇವೆಯನ್ನು ಮಾಡಬೇಕು ಅಂತಾನೆ. ಬಹಳ ಸಂತೋಷ ಅಂತ. ಪೀಠವಾಗ್ಬೇಕಲ್ಲ, ಪೀಠ ಹಾಕಿದ್ರೆ ಕೂತ್ಕೊಂತೀನಿ, ನಾನೇ ಪೀಠವಾಗಿರ್ತೀನಿ, ನನ್ನ ಮೇಲೆ ಕೂತ್ಕೋ, ರಾವಣನೇ ಕಾಲಿಟ್ಟ ಮೇಲೆ ನೀನಿದ್ರೆ ಉತ್ತಮ ಅಂತ. ಅದಕ್ಕೆ ಶನೇಶ್ವರನ ಮೇಲೆ ಕಾಲಿಟ್ಟು ಕೂತಿರ್ತಕ್ಕಂಥ ಶನಿ ಕ್ಷೇತ್ರವಾಗಿರುವಂಥ ಶನಿ ಕಲಿಯುಗದ ಅಂತ್ಯಕಾಲಕ್ಕೆ ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋದು ಗಣಪತಿನ ಅಂತ ಹೇಳ್ತಾರೆ. ಅದಕ್ಕೆ ಮುಳುಬಾಗ್ಲಲ್ಲಿರ್ತಕ್ಕಂಥ ಆಂಜನೇಯ ಕಾಯ್ತಾ ಕೂತಿರ್ತಾನೆ. ಏನಂತ? ಕೃಷ್ಣ ಯತ್ರ ಯೋಗೀಶ್ವರ ಕೃಷ್ಣ ಯತ್ರೋತ್ ಪಾರ್ಥೋ ಧನುರ್ಧರ ತತ್ರ ಶ್ರೀ ವಿಜಯೋರ್ಭೂತಿ ಧ್ರುವ ನೀತಿರ್ಮತಿರ್ಮಮ.
ಕೃಷ್ಣ ಪರಮಾತ್ಮನು ಭೂಲೋಕಕ್ಕೆ ಧ್ವಜದಿಂದ ಮಾರುತಿ ಕೆಳಗಿಳಿದು ಬಾ ಅಂತಾನೆ. ಆ ಇಳಿದಿರ್ತಕ್ಕಂಥ ಮುಗುಳು ಬಾಗಿಲು, ಅದಕ್ಕೆ ಮೊದಲಾಗಿರ್ತಕ್ಕಂಥ ಬಾಗಿಲೇ ಮುಳುಬಾಗ್ಲು. ಆ ಮುಳುಬಾಗ್ಲಲ್ಲಿ ಇರ್ತಕ್ಕಂಥ ಆಂಜನೇಯನು ಮೊಟ್ಟ ಮೊದಲು ಕಾಲು ಧ್ವಜದಿಂದ ಯುದ್ಧದ ನಂತರ, ಮಹಾಭಾರತದ ಯುದ್ಧದ ನಂತರ, ರಕ್ತಪಾತಗಳ ನಂತರ ಮೋಕ್ಷವನ್ನ ಕೊಡ್ತಕ್ಕಂಥ ಆಂಜನೇಯ ಮುಳುಬಾಗ್ಲ ಆಂಜನೇಯ. ಅವನು ಯಾವಾಗ ಕಾಲಿಡ್ತಾನೆ, ಗಣೇಶ ಹೇಳ್ತಾನೆ, ಬಹಳ ಸಂತೋಷ, ಈಗ ನಾನು ಶನಿ ಮೇಲೆ ಪ್ರವೇಶ ಮಾಡ್ತೀನಿ ಅಂತ ಹೇಳಿ ಶನೇಶ್ವರನ ಮೇಲೆ ಕಾಲಿಟ್ಟು ಕೂತಿರ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ವಿಶೇಷತೆ. ಅದಕ್ಕೆ ಕೂಡುಮಲೆ ಅಂತ ಕರೀತಕ್ಕಂಥದ್ದು. ದೇವತೆಗಳೆಲ್ಲ ಕೂಡಿ ಕಾಣಿಸ್ತಾರೆ, ಪ್ರಾರ್ಥನೆಯನ್ನ ಮಾಡ್ತಾರೆ. ಅದಕ್ಕೆ ಅದು ಕುರುಡುಮಲೆ ಅಂತ ಆಗೋಗುತ್ತೆ. ಪ್ರಾರ್ಥನೆ ಮಾಡ್ಕೊಂತಾರೆ ಎಲ್ಲರೂ ಹೋಗ್ತಕ್ಕಂಥದ್ದು. ಮುಳುಬಾಗ್ಲಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಕುರುಡುಮಲೆ ಕೂಡುಮಲೆ, ಎಲ್ಲರೂ ಜನಗಳಿಗೆ ಕುರುಡಾಗೋಗಿದ್ದಾರೆ ಅಷ್ಟೇ ಹೊರತು ಕೂಡುಮಲೆ ಅಂತ ಎಲ್ಲಾ ದೇವತೆಗಳು ಕೂಡಿರೋ ಸ್ಥಳ ಅಂತ. ಅಲ್ಲಿ ಕಾಲಿಟ್ಟು ಬೆಳೆದಾಗ ಶ್ರೀನಿವಾಸನ ಸಾನ್ನಿಧ್ಯಕ್ಕೆ ಕೇತು ಪರಿವರ್ತನೆ. ರಾಹು ಸಂಚಾರದಲ್ಲಿರ್ತಾನೆ. ಇವರಿಗೆಲ್ಲ ಮೋಕ್ಷ ಸಿಕ್ತು, ನನಗೊಂದು ಸ್ಥಳ ಬೇಕಲ್ಲ ಅಂತ ಕಾಳಿ ಸಂಚಾರದಲ್ಲಿ ಹೋಗ್ತಾ ಇರ್ತಾಳೆ, ಬರ್ತಾ ಇರ್ತಾಳೆ. ಅವಳು ಆ ಸಂಚಾರದಲ್ಲಿದ್ದಾಗ ಇವಳಿಗಿರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು ಹತ್ತು ವಿಶೇಷವಾಗಿರ್ತಕ್ಕಂಥ ಅವತಾರ. ಅದರಲ್ಲಿ ಹತ್ತು ಅವತಾರದಲ್ಲಿ ಐದು ಖಾರದವಳಾಗಿರ್ತಾಳೆ, ಐದು ಸಿಹಿ ಆಗಿರ್ತಾಳೆ, ಮಧ್ಯದಲ್ಲಿ ಅರ್ಧ ಸಿಹಿ ಅರ್ಧ ಖಾರ. ಅವಳೇ ಪ್ರತ್ಯಂಗರೆ. ಪ್ರತ್ಯಂಗ ದೇವರ ಎಲ್ಲಿ ಮಾಡ್ತಾಳೆ? ರಾವಣೇಶ್ವರನ ಸ್ಮರಣೆ ಮಾಡ್ಕೊಂಡ ತಕ್ಷಣ ಮೋಕ್ಷ ಪರಿವರ್ತನೆ ಮಾಡೋಕ್ಕೋಸ್ಕರ ಬೆಟ್ಟದ ಮೇಲೆ ನರಸಿಂಹಸ್ವಾಮಿ ಕ್ಷೇತ್ರಕ್ಕೆ ಹೋಗ್ತಾಳೆ. ಅದಕ್ಕೆ ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಸೀತಾಮ್ಮನವ್ರ ಬೆಟ್ಟದ ಮೇಲೆ ನರಸಿಂಹಸ್ವಾಮಿ ಅನುಗ್ರಹ ಪಡೆದು ಪ್ರತ್ಯಂಗರ ಅಲ್ಲಿ ಕೂತಿ ನಾರಸಿಂಹ ಸ್ವರೂಪಿಣಿಯಾಗಿ ಕೂತ್ಕೊಂತಾಳೆ. ಅದಕ್ಕೆ ನಾರಸಿಂಹಿ ಅಂತನೂ ಆಗಿರ್ತಾಳೆ. ಇಂಥ ಒಂದು ಕ್ಷೇತ್ರದಲ್ಲಿ ವ್ಯವಸ್ಥೆ ಮಾಡ್ತಾರೆ. ಆ ಸಮಯದಲ್ಲಿ ಸಪ್ತಋಷಿಗಳು ಬರ್ತಾ ಇರ್ತಾರೆ. ಹೊಳೆಲ ಕ್ಷೇತ್ರದಲ್ಲಿ ಸಪ್ತಋಷಿಗಳು ಬಂದ ಸಮಯದಲ್ಲಿ ಅವರು ಪ್ರತಿಷ್ಠಾಪನೆ ಮಾಡಬೇಕಾಗಿದ್ದು ವಿಶೇಷತೆ. ಅದಕ್ಕೆ ದೊಡ್ಡದಾಗಿರ್ತಕ್ಕಂಥ ಬೃಹದೇಶ್ವರನಾಗಿ ಎಷ್ಟು ವಿಶೇಷವಾಗಿರುತ್ತೋ ಅಷ್ಟೇ ದೊಡ್ಡದಾಗಿರ್ತಕ್ಕಂಥ ಒಂದು ಈಶ್ವರ ಪ್ರತಿಷ್ಠಾಪನೆ ಗಂಗಾದೇವಿ ಸಮೇತ ಹೊನ್ನಾದೇವಿ ಸಮೇತ ಪ್ರಾಣ ಪ್ರತಿಷ್ಠಾಪನೆ ಭೀಮಲಿಂಗೇಶ್ವರ ಅಂತ ಪ್ರತಿಷ್ಠಾಪನೆ ಮಾಡ್ತಾನೆ ಹೊಳಿಲೊಳಗೆ. ಅದೇ ರೀತಿ ಕಾಳಿ ಎಲ್ಲಾ ರೀತಿ ಸಂಚಾರ ಮಾಡ್ಕೊಂಡು ಬರೋ ಸಮಯಕ್ಕೆ ಅವಳಿಗೆ ವಿಶೇಷವಾಗಿ ಒಂದು ಅವತಾರ ಕಾಟೇರಮ್ಮನಾಗಿರ್ತಾಳೆ. ಹತ್ತು ಅವತಾರದಲ್ಲಿ ಕಾರದ ದೇವಿಯಾಗಿ ಕಾಟೇರಮ್ಮ ಹೋಗ್ತಾಳೆ. ಅದಕ್ಕೆ ಗುರು ಸಾನ್ನಿಧ್ಯವನ್ನು ಹುಡುಕ್ತಾಳೆ, ಬ್ರಾಹ್ಮಣೋತ್ತಮನ ಹುಡುಕ್ತಾಳೆ. ಇವತ್ತು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಒಂದು ಬ್ರಾಹ್ಮಣ ಕುಟುಂಬದಿಂದ ದಾನ ಪಡೆದು ವಿಶೇಷವಾಗಿರ್ತಕ್ಕಂಥ ಒಂದು ಸಾನ್ನಿಧ್ಯವನ್ನ ಹೊಂದಿಕೊಂಡು ಗಂಗಾದೇವಿ ಸಮೇತವಾಗಿ ಇರ್ತಾಳೆ. ಇಲ್ಲಿ ಸಾನ್ನಿಧ್ಯ ಎಷ್ಟು ಅಂದ್ರೆ ಕರೆಕ್ಟಾಗಿ ಹತ್ತೊಂಬತ್ತು ವರ್ಷಗಳ ಕಾಲ ಮಾತ್ರ ಸಾನ್ನಿಧ್ಯ. ಆ ಹತ್ತೊಂಬತ್ತು ವರ್ಷದ ಸಾನ್ನಿಧ್ಯದಲ್ಲಿ ಅವಳು ಬಂದು ನೆಲೆಸಿ ಮತ್ತೆ ತಿರುಗಿ ಅವಳು ಸಾನ್ನಿಧ್ಯಕ್ಕೆ ಹೊರಟು ಬಿಡ್ತಾಳೆ. ಹೊರಡೋಕ್ಕೆ ಮೊದಲು ಒಂದು ಅವಕಾಶವನ್ನು ಕೊಡ್ತಾಳೆ. ಒಂದು ಸಲ ಕಾಲಿಟ್ಟು ಹೋದ್ರೆ ಆ ಪಾದವನ್ನ, ಇವತ್ತು ಕನ್ಯಾಕುಮಾರಿ ಬರೀ ಕಾಲಿಟ್ಟು ಅವಳು ಹೊರಟೋಗಿರ್ತಾಳೆ ಕನ್ಯೆಯಾಗಿದ್ದಾಗ. ಅದಕ್ಕೆ ಕನ್ಯಾಕುಮಾರಿ ಇವತ್ತಿಗೂ ಪ್ರಸಿದ್ಧವಾಗಿರುತ್ತೆ. ಸ್ವಾಮಿ ವಿವೇಕಾನಂದರಿಗೆ ದರ್ಶನ ಕೊಡ್ತಾಳೆ ಜಗನ್ಮಾತೆ. ಅದಕ್ಕೆ ಕನ್ಯೆಯಾಗಿ ಕೂತಿದ್ದಾಗ ಅಲ್ಲಿರ್ತಕ್ಕಂಥ ವಿಶೇಷವಾಗಿ ಇರ್ತಕ್ಕಂಥ ಸಾನ್ನಿಧ್ಯ ಮಹಾಮುನೀಶ್ವರನ ಜೊತೆಗಿರ್ತಾಳೆ. ಇಲ್ಲಿ ಅದೇ ರೀತಿಯಾಗಿ ದೊಡ್ಡ ಗುರುಕಿ ಅಂತ ಕರೀತಾರೆ. ಅದು ಗುರ್ಕಿ ಅಲ್ಲ, ಗುರ್ಚಿ ಅಂತ. ಗುರ್ಚಿ ಅಂದ್ರೆ ಅವಳು ಸೆರಗು ಅಂತ. ಸೆರಗು ಜಾರಿರ್ತಕ್ಕಂಥ ಸ್ಥಳವೇ ಕಾಳಿದು. ವಿಶೇಷವಾಗಿರೋದು ದೊಡ್ಡ ಗುರ್ಕಿ ಆಗಿರೋದು ಗುರುಚಿ ಆಗೋಗಿತ್ತು. ಅಂತ ಒಂದು ದೊಡ್ಡ ಗುರ್ಕಿ ಅಂತ ಹೋಗ್ತಾ ಹೋಗ್ತಾ ಕಾಲಕ್ರಮೇಣ ಜನಗಳ ಬಾಯಲ್ಲಿ ಚೇಂಜ್ ಆಗ್ತಾ ಹೋಗಿರೋ ಗುರ್ಚಿ ಅಂದ್ರೆ ಅವಳ ಸೆರಗುನ ಕೊನೆಯ ಅಂಚು ಅಂತ. ಇಂಥ ಒಂದು ವೈಶಿಷ್ಟ್ಯತೆ ಇರತಕ್ಕಂಥ ಈ ಕ್ಷೇತ್ರಕ್ಕೆ ನಾವು ಇವತ್ತು ಬಂದಿದ್ದೀವಿ. ಬಹಳ ಸಂತೋಷ.
ಧನುರ್ಮಾಸದ ಪ್ರಯುಕ್ತವಾಗಿರ್ತಕ್ಕಂಥ ಶುಕ್ರವಾರದಲ್ಲಿ ಅಮಾವಾಸ್ಯೆ ಹತ್ತಿರವಾಗಿರ್ತಕ್ಕಂಥ ಮಹಾಕಾಳಿಗೆ ಪ್ರೀತಿವಾಗಿರ್ತಕ್ಕಂಥ ಕ್ಷೇತ್ರಕ್ಕೆ ವಿಶೇಷವಾಗಿ ಸಾನ್ನಿಧ್ಯ, ಅನ್ನದಾನ ಕ್ಷೇತ್ರ ಎಲ್ಲ ನಡೀಬೇಕು ಅಂತ ಹೇಳುತ್ತೆ. ಈ ಕ್ಷೇತ್ರಕ್ಕೆ ಒಂದು ರಥೋತ್ಸವ ಮಾಡಿಸ್ಕೊಂಡ್ಲು. ಗೊತ್ತಿದ್ದೋ ಗೊತ್ತಿಲ್ಲದನೋ ಪರಿಪೂರ್ಣವಾಗಿರ್ತಕ್ಕಂಥ ಅನ್ನದಾನವನ್ನು ಮುಂದಿನ ದಿವಸಗಳಲ್ಲಿ ಮಾಡಿಸ್ಕೊಂತಾಳೆ. ಪ್ರತಿ ಶುಕ್ರವಾರ ಮಂಗಳವಾರ ಇಲ್ಲಿ ಜನಗಳು ಬರ್ತಾರೆ, ಅವರ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡ್ಕೊಡೋಕ್ಕೆ ಪ್ರಾರ್ಥನೆ ಮಾಡ್ತಾರೆ. ಆದರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಈ ಕ್ಷೇತ್ರಕ್ಕೆ ಬಂದಿರತಕ್ಕಂಥ ಕಾಳಮ್ಮನವರು ಮತ್ತು ನಾಗಲಕ್ಷ್ಮಿ, ನಾಗಲಕ್ಷ್ಮಿ ಒಂದು ಇಲ್ಲಿ ಸ್ಥಳವನ್ನ ಕೊಡ್ತಾಳೆ. ಎಲ್ಲಿ ಅಂದರೆ ಇವತ್ತು ಮೈಸೂರಲ್ಲಿ ಚಾಮುಂಡೇಶ್ವರಿಗೆ ಅವಳು ಕೂತ್ಕೊಂಡಾಗ ನನಗೆ ಜಾಗ ಕೊಡಲ್ವೇನೆ ಅಂತ ಉತ್ತಳಮ್ಮ ಕೇಳ್ತಾಳೆ. ನಾಲಿಗೆಯನ್ನು ಚಾಚಿ ರಕ್ತ ಬೀಜಾಸುರ ರಾಕ್ಷಸ ಸಂಹಾರ ಮಾಡ್ತಾಳೆ, ನನಗೊಂದು ಜಾಗ ಕೊಡೆ ಅಂತ ಕೇಳ್ತಾಳೆ. ಆಯ್ತು ಕೊಡ್ತೀನಿ ಅಂದಾಗ ರಾಮಗಿರಿ ಪರ್ವತವನ್ನು ಕೊಟ್ಟಿದ್ದೆ ಇವತ್ತು ವಿಶೇಷವಾಗಿರ್ತಕ್ಕಂಥ ಅಮ್ಮನವರು. ಅದಕ್ಕೆ ಆ ಬೆಟ್ಟದ ಕೆಳಗಿರ್ತಕ್ಕಂಥ ಜ್ವಾಲಾಮುಖಿ ತ್ರಿಪುರ ಸುಂದರಿ ಕೂತ್ಕೊಂತಾಳೆ. ಹಾಗೆ ಇಲ್ಲಿ ನಾಗಲಕ್ಷ್ಮಿಗೆ ಒಂದು ಸ್ಥಳ ಕಾಟೇರಮ್ಮನಿಗೆ ಕೊಟ್ಟಿರ್ತಕ್ಕಂಥ ನಾಗಲಕ್ಷ್ಮಿ ಕ್ಷೇತ್ರದಲ್ಲಿ ಕ್ಷೇತ್ರ ದೇವತೆ ಅವಳು, ಗ್ರಾಮ ದೇವತೆ ಗಂಗಮ್ಮ, ವಿಶೇಷವಾಗಿರ್ತಕ್ಕಂಥವಳು ಕಾಟೇರಮ್ಮ. ಈ ಮೂರೂ ಜನ ಕೂತಿರ್ತಕ್ಕಂಥ ಈ ವಿಶೇಷವಾದ ಕ್ಷೇತ್ರದಲ್ಲಿ ಮಾವಿನ ಮರ ತೋಪು ಮಧ್ಯಭಾಗದಲ್ಲಿ ಕೂತಿರ್ತಾಳೆ. ಬ್ರಾಹ್ಮಣ ಕುಟುಂಬ ಮುಖಾಂತರವಾಗಿ ಅಮ್ಮನವರು ಕೂತಿರೋದ್ರಿಂದ ಇಲ್ಲಿ ಪೂಜೆ ಪುನಸ್ಕಾರ ಯದ್ಭಾವಂ ತದ್ಭವತಿ, ಅವಳ ಇಚ್ಛಾನುಸಾರ ನಡೆಯುತ್ತೆ. ಮುಂದಿನ ಹತ್ತೊಂಬತ್ತು ವರ್ಷಗಳಲ್ಲಿ ಇವಳು ಪ್ರಸಿದ್ಧಮಾನಾಗಿ ಬರ್ತಕ್ಕಂಥದ್ದು ಸತ್ಯ ಸತ್ಯ ಸತ್ಯ. ಇದಕ್ಕೋಸ್ಕರ ಇಂಥ ಒಂದು ಸಾನ್ನಿಧ್ಯಕ್ಕೆ ಯಾವತ್ತು ಎಲ್ಲಿ ಅಮ್ಮನವರು ಸಂಚಾರ ಮಾಡ್ತಾಳೋ ಆ ಕ್ಷೇತ್ರ ಮುಂದಾಲೋಚನೆ ಮಾಡೋ, ಮುಂದಾಲೋಚನೆ ಅಲ್ಲದೆ ಮುಂದು ಗುರಿಯನ್ನ ಕೊಟ್ಟು ನನಗೆ ತಿಳಿಸ್ಬಿಡ್ತಾಳೆ. ಆ ಸಮಯಕ್ಕೆ ನಾವು ಬಂದು ಆ ಅಮ್ಮನವರ ಮೊದಲೇ ಸಾನ್ನಿಧ್ಯವನ್ನು ದರ್ಶನ ಮಾಡಿ ಪ್ರಾರ್ಥನೆಯನ್ನು ಮಾಡ್ಕೊಂಡು ಹೋಗೋದು. ಇವತ್ತಿಲ್ಲಿರ್ತಕ್ಕಂಥ ಗ್ರಾಮಸ್ಥರಿಗೆಲ್ಲ ಆಯುರಾರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡಲಿ. ಆ ಭಗವತಿ ಕೃಪಾಶೀರ್ವಾದದಿಂದ ಈ ಕಲಿಯುಗದ ವಿಶೇಷವಾಗಿರ್ತಕ್ಕಂಥ ಮುಳುಬಾಗಿಲು ಪಕ್ಕದಲ್ಲಿರ್ತಕ್ಕಂಥ ಇದೆಲ್ಲ ಕ್ಷೇತ್ರಗಳ ವಿಶೇಷತೆ, ಅಗಸ್ತ್ಯ ಮಹಾಮುನಿಗಳು ಪರಿಪೂರ್ಣವಾಗಿರ್ತಕ್ಕಂಥ ಸಂಚಾರ ಯಾವತ್ತು ಬರ್ತಾರೋ ಅವರು ಇದೇ ರೀತಿಯಾಗಿ ಆತ್ಮಮಿಲನ ಸಂಪೂರ್ಣವಾಗಿ ಸಪ್ತ ಋಷಿಗಳು ಹೊರಡುವಾಗ ಅದೇ ರೀತಿಯಾಗಿರ್ತಕ್ಕಂಥ ಸಪ್ತ ಋಷಿಗಳ ಜೊತೆಗೆ ಇನ್ನೇನು ಅಲ್ಲ ಏಳು ಜನ ಚಿರಂಜೀವಿಗಳು, ಅಶ್ವತ್ಥಾಮ, ಬಲಿ, ವ್ಯಾಸ, ಕೃಪಾ, ಹನುಮಾನ್, ವಿಭೀಷಣ, ಪರಶುರಾಮ, ಸತ್ಯೈತ ಚಿರಂಜೀವಿ. ಅದಕ್ಕೆ ಆಂಜನೇಯನ ಅನುಗ್ರಹವನ್ನು ಪಡೆದಿರ್ತಕ್ಕಂಥ ಈ ವಿಶೇಷವಾಗಿರ್ತಕ್ಕಂಥ ಸತೀಶ್ ವಂಶಸ್ಥರು, ಕುಟುಂಬ ಅವರ ಮನೆಯವರು, ವಿಶೇಷವಾಗಿ ರೆಡ್ಡಪ್ಪನವರು, ಇವರಿಬ್ಬರಿಗೆ ಅಮ್ಮನವರು ಒಲದು ಆ ಕ್ಷೇತ್ರದಲ್ಲಿ ಇವರ ದಾನವಾಗಿ ಕೊಟ್ಟಿರತಕ್ಕಂಥ ಈ ಕ್ಷೇತ್ರ ಜಾಗ ಅದೇ ಕಲಿಯುಗದ ಪರಿಪೂರ್ಣವಾಗಿ ಗಂಗಮ್ಮನಿಗೊಂದು ಸ್ಥಳ ಆಗಬೇಕು. ಅದಕ್ಕೆಲ್ಲ ತಾವು ವೀಕ್ಷಕರು ಪ್ರೇಕ್ಷಕರು ಯಾರಿದ್ದಾರೆ ತನು ಮನ ಧನ ಸಮಯಾತವಾಗಿ ಈ ಕ್ಷೇತ್ರಕ್ಕೆ ಬಂದು ನಿಮಗಿನ್ನೇನು ಕೈಗೆ ಬಂತು ಬಾಯಿಗೆ ಬಂದಿಲ್ಲ ಅನ್ನೋ ಸಮಯಕ್ಕೆ ಅಮ್ಮನವ್ರಿಗೆ ಬಂದು ಮಡ್ಲಕ್ಕಿ ತುಂಬಿ ಅಕ್ಕಿಯನ್ನು ಕೊಟ್ಟು ಗಂಗಾ ಪೂಜೆಯನ್ನು ಮಾಡಿ ಅಮ್ಮನವ್ರಿಗೆ ಅಭಿಷೇಕವನ್ನು ಶುಕ್ರವಾರ, ಮಂಗಳವಾರ, ಪಂಚಮಿ ದಿವಸ, ನವಮಿ ದಿವಸ, ವಿಶೇಷವಾಗಿರ್ತಕ್ಕಂಥ ಅಮಾವಾಸ್ಯೆ ಪೌರ್ಣಮಿ ದಿವಸ, ಇಂಥ ದಿವಸದಲ್ಲಿ ಐದು ದಿವಸಗಳಲ್ಲಿ ನೀವೇನಾದ್ರು ಬಂದು ಪೂಜೆ ಪುನಸ್ಕಾರ ಮಾಡಿದ್ರೆ ನಿಮ್ಮೆಲ್ಲರ ಇಷ್ಟಾರ್ಥ ಸಿದ್ಧಿಯಾಗೋದು ಶಿವನ ಮೇಲಾಣೆ ಸತ್ಯ. ಅಂತ ಒಂದು ಆಂಜನೇಯ ಕೃಪಾಶೀರ್ವಾದದಿಂದ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ಆಯುರಾರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಈ ಮುಖಾಂತರ ಹೇಳ್ತಾ ನಮ್ಮ ಈ ಮಾತಿಗೆ ವಿರಾಮವನ್ನು ಕೊಡ್ತೀವಿ. ಲೋಕಾ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.